ಅಶ್ವತ್ಥಾಮ ಮಹಾಭಾರತದ ಪ್ರಕಾರ ಇವರು 12 ಅಡಿ ಎತ್ತರವಿರುವ ವ್ಯಕ್ತಿ. ಇವರು ಎಷ್ಟು ಪವರ್ಫುಲ್ ಅಂದರೆ ಅವರ ಬಳಿ ಇರುವ ಒಂದೇ ಒಂದು ಆಯುಧವನ್ನು ಬಳಸಿದರೆ ಸಾಕು, ಇಡೀ ಭೂಮಂಡಲ ಅಂತ್ಯವಾಗುತ್ತಿತ್ತು. ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದರೆ, ಕೇವಲ ಅಶ್ವತ್ಥಾಮನಿಗೆ ಅಲ್ಲದೆ ಇದೇ ರೀತಿ ಭೂಮಿಯ ಮೇಲೆ ಅಶ್ವತ್ಥಾಮನನ್ನು ಬಿಟ್ಟು 6 ಜನ ವ್ಯಕ್ತಿಗಳು ಸಾವಿಲ್ಲದ ಚಿರಂಜೀವಿಗಳಾಗಿದ್ದಾರೆ. ಇವರು ಸುಮಾರು ವರ್ಷಗಳಿಂದ ಭೂಮಿಯ ಮೇಲೆ ನೆಲೆಸಿದ್ದಾರೆ. ಹಾಗಾದರೆ ಈ ಅಶ್ವತ್ಥಾಮನಿಗೆ ಇಷ್ಟೊಂದು ಶಕ್ತಿಗಳು ಹೇಗೆ ಬಂದವು? ಅಶ್ವತ್ಥಾಮ ಚಿರಂಜೀವಿ ಆಗಿದ್ದು ಹೇಗೆ? ಇದು ಇವರ ವರವ ಅಥವಾ ಶಾಪವ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಿಮಗೆ ಒಂದು ಪ್ರಶ್ನೆ, ಮಹಾಭಾರತವನ್ನು ಬರೆದವರು ಯಾರು ಎಂದು ಕಾಮೆಂಟ್ ಮಾಡಿ. ಅಶ್ವತ್ಥಾಮ ಮಹಾಭಾರತದ ಸಮಯದಲ್ಲಿ 12 ಅಡಿ ಉದ್ದ ಇರುವ ವ್ಯಕ್ತಿ. ಇವರು ಸುಮಾರು ವರ್ಷಗಳಿಂದ ಭೂಮಿಯ ಮೇಲೆ ವಾಸ ಮಾಡುತ್ತಿದ್ದಾರೆ. ಹಾಗಾದರೆ ಇವರು ಇಷ್ಟೊಂದು ವರ್ಷಗಳಿಂದ ಭೂಮಿಯ ಮೇಲೆ ಚಿರಂಜೀವಿಯಾಗಿ ಬದುಕಲು ಸಿಕ್ಕ ವರವಲ್ಲ, ಇದೊಂದು ಶಾಪ. ಹಾಗಾದರೆ ಯಾರು ಈ ಅಶ್ವತ್ಥಾಮ ಎಂದು ನೋಡೋದಾದರೆ, ಮಹಾಭಾರತದಲ್ಲಿ ದಿವ್ಯ ಶಕ್ತಿಗಳನ್ನು ಹೊಂದಿರುವ ದ್ರೋಣಾಚಾರ್ಯರ ಮಗ. ಪ್ರಾಚೀನ ಕಾಲದಲ್ಲಿ ಇದ್ದ ಹಸ್ತಿನಾಪುರದ ರಾಜರುಗಳು ಆದ ಪಾಂಡವರು ಮತ್ತು ಕೌರವರಿಗೆ ಅನೇಕ ಯುದ್ಧ ವಿದ್ಯೆಗಳನ್ನು ಕಲಿಸುತ್ತಿದ್ದರು. ಆಗ ಅಶ್ವತ್ಥಾಮ ಸಹ ಪಾಂಡವರು ಮತ್ತು ಕೌರವರ ಜೊತೆ ಸೇರಿ ಅನೇಕ ವಿದ್ಯೆಗಳನ್ನು ಕಲಿತರು. ಈ ಅಶ್ವತ್ಥಾಮ ಭೂಮಿಯ ಮೇಲೆ ಇರುವ ಪಂಚಭೂತಗಳನ್ನು ತನ್ನ ಶಕ್ತಿಯಿಂದ ಕಂಟ್ರೋಲ್ ಮಾಡುವ ಶಕ್ತಿ ಹೊಂದಿದ್ದ. ಆದ್ದರಿಂದ ಅಶ್ವತ್ಥಾಮ ಅತ್ಯಂತ ಶಕ್ತಿಯುತವಾಗಿ ಇದ್ದರು. ಎಂಥ ಶತ್ರುವನ್ನು ಸಹ ಸುಲಭವಾಗಿ ಸೋಲಿಸುತ್ತಿದ್ದ. ಇವರ ಇನ್ನೊಂದು ಸೀಕ್ರೆಟ್ ಪವರ್ ಅಂದರೆ ಇವರ ಬಳಿ ಇದ್ದ ಶಿವಮಣಿ. ಈ ಮಣಿ ಅಶ್ವತ್ಥಾಮ ಹುಟ್ಟಿನಿಂದ ಇದೆ. ದ್ರೋಣಾಚಾರ್ಯರು ಶಿವನನ್ನು ಬೇಡಿ ಪಡೆದ ಮಗು ಈ ಅಶ್ವತ್ಥಾಮ. ತುಂಬ ಪವರ್ಫುಲ್ ಅಂಡ್ ಅನ್ಬೀಟಬಲ್ ಆಗಿ ಬೆಳೆದ. ಒಂದು ಕಡೆ ಅವರ ಅಪ್ಪನಿಂದ ಕಲಿತ ಅಸ್ತ್ರವಿದ್ಯೆ, ಮತ್ತೊಂದು ಕಡೆ ಪವರ್ಫುಲ್ ಶಿವಮಣಿ. ಇವೆರಡೂ ಅಶ್ವತ್ಥಾಮನನ್ನು ತುಂಬ ಬಲಶಾಲಿಯಾಗಿ ಮಾಡಿದ್ದವು. ಇದರ ಬಗ್ಗೆ ತಿಳಿದ ಕೌರವರ ದುರ್ಯೋಧನ ಅಶ್ವತ್ಥಾಮನ ಬಳಿ ಸ್ನೇಹ ಬೆಳೆಸಿದ. ಕಾರಣ ಇಷ್ಟೇ, ಮುಂದೊಂದು ದಿನ ಕೌರವರು ಮತ್ತು ಪಾಂಡವರಿಗೆ ಯುದ್ಧ ನಡೆದರೆ ಅಶ್ವತ್ಥಾಮ ನಮಗೆ ಸಹಾಯ ಮಾಡಲಿ ಎಂದು. ಕೊನೆಗೆ ನಡೆದಿದ್ದು ಸಹ ಅದೇ. ನಮಗೆ ತಿಳಿದ ಹಾಗೆ ಬಹುದೊಡ್ಡ ಯುದ್ಧ ಮಹಾಭಾರತ. ಇದರಲ್ಲಿ ಪಾಂಡವರ ಕಡೆ ಮಹಾನ್ ಶಕ್ತಿಶಾಲಿ ಅರ್ಜುನ ಇದ್ದಾನೆ. ಅದೇ ಕೌರವರ ಕಡೆ ಇನ್ನೊಬ್ಬ ಪರಾಕ್ರಮಿ ಅಶ್ವತ್ಥಾಮ ಇದ್ದಾನೆ. ಅಶ್ವತ್ಥಾಮನಿಗೆ ಸ್ವಲ್ಪ ಸಮಯ ಸಿಕ್ಕರೆ ಸಾಕು, ಪಾಂಡವರನ್ನು ಅಂತ್ಯ ಮಾಡುವಷ್ಟು ಶಕ್ತಿ ಇತ್ತು. ಮಾಡಿದನೂ ಸಹ. ಅತಿ ಭೀಕರ ಯುದ್ಧದಲ್ಲಿ ದ್ರೋಣಾಚಾರ್ಯ ಕೌರವರ ಕಡೆ ಯುದ್ಧ ಮಾಡುತ್ತಿದ್ದ. ಇದನ್ನು ಕಂಡ ಕೃಷ್ಣ, ದ್ರೋಣಾಚಾರ್ಯ ಇರುವವರೆಗೂ ಕೌರವರನ್ನು ಸೋಲಿಸಲು ಆಗುವುದಿಲ್ಲ, ಇವರು ಇದ್ರೆ ಪಾಂಡವರನ್ನು ಅಂತ್ಯ ಮಾಡುವುದು ಖಚಿತ ಎಂದು ತಿಳಿದ ಕೃಷ್ಣ ದ್ರೋಣಾಚಾರ್ಯರನ್ನು ನಾಶ ಮಾಡಲು ಯೋಚಿಸಿದರು. ಕೃಷ್ಣ ಭೀಮನ ಜೊತೆ ಸೇರಿ ಅಶ್ವತ್ಥಾಮ ಎಂಬ ಆನೆಯನ್ನು ಒಡೆದು ಸಾಯಿಸಿದ. ಈ ವಿಷಯ ದ್ರೋಣಾಚಾರ್ಯರಿಗೆ ಹೇಳುತ್ತಾರೆ. ಆಗ ದ್ರೋಣಾಚಾರ್ಯರು ತನ್ನ ಎಲ್ಲ ಆಯುಧಗಳನ್ನು ಬಿಟ್ಟ ಸಮಯ ನೋಡಿ ಪಾಂಡವರು ದ್ರೋಣಾಚಾರ್ಯರನ್ನು ಅಂತ್ಯ ಮಾಡಿದರು.
ಹಾಗಾದರೆ ಕೃಷ್ಣ ಮೋಸ ಮಾಡಿದ್ರಾ ಅಂತ ನಿಮಗೆ ಡೌಟ್ ಬರಬಹುದು. ಆದರೆ ಅಲ್ಲಿ ಮೋಸ ಮಾಡಲಿಲ್ಲ. ಆ ರೀತಿ ಮಾಡೋದಕ್ಕೆ ಒಂದು ಕಾರಣ ಇರುತ್ತೆ. ತನ್ನ ತಂದೆಯ ಮರಣ ಹೊಂದಿದ ವಿಷಯ ಕೇಳಿದ ಅಶ್ವತ್ಥಾಮ ತುಂಬ ಕೋಪಗೊಂಡು ತನ್ನ ಬಳಿ ಇದ್ದ ನಾರಾಯಣ ಅಸ್ತ್ರ ಹಾಗೂ ಅಗ್ನಿ ಅಸ್ತ್ರವನ್ನು ಬಳಸಿದರು. ಇದರಿಂದ ಆಲ್ಮೋಸ್ಟ್ ಪಾಂಡವರ ಸೈನ್ಯ ನಾಶವಾಯಿತು. ಆದರೆ ಪಾಂಡವರನ್ನು ಶ್ರೀಕೃಷ್ಣ ಕಾಪಾಡಿದ. ಇದನ್ನು ಕಂಡ ಅಶ್ವತ್ಥಾಮ, ಕೃಷ್ಣ ಇರೋವರೆಗೂ ನೀವು ಪಾಂಡವರ ಮೇಲೆ ಯುದ್ಧ ಗೆಲ್ಲಲು ಆಗುವುದಿಲ್ಲ, ಹೋಗಿ ಸಂಧಾನ ಮಾಡ್ಕೊಂಬಿಡು ಅಂತ ದುರ್ಯೋಧನನಿಗೆ ಹೇಳುತ್ತಾನೆ. ಇದನ್ನು ಕೇಳಿದ ದುರ್ಯೋಧನ ಅಶ್ವತ್ಥಾಮನ ಮೇಲೆ ಕೋಪಗೊಂಡು ಯುದ್ಧ ಕಂಟಿನ್ಯೂ ಮಾಡುತ್ತಾನೆ. ಆದರೆ ಯುದ್ಧದಲ್ಲಿ ಅವನ ಸೈನ್ಯದ ಜೊತೆ ದುರ್ಯೋಧನನು ಸಹ ಪ್ರಾಣ ಬಿಡುತ್ತಾನೆ. ಅಶ್ವತ್ಥಾಮ ಹೇಳಿದ ಹಾಗೆ ದುರ್ಯೋಧನ ಮತ್ತು ಭೀಮ ಕಣಕ್ಕಿಳಿದು ದುರ್ಯೋಧನನನ್ನು ಭೀಮ ಹೊಡೆದು ಹಾಕುತ್ತಾನೆ. ಸಾಯುವ ಕೊನೆಯ ಸಮಯದಲ್ಲಿ ಅಶ್ವತ್ಥಾಮನಿಂದ ಮಾತು ಪಡೆದುಕೊಂಡು ಸಾಯುತ್ತಾನೆ. ಆ ಮಾತು ಏನಪ್ಪಾ ಅಂದರೆ, ಪಾಂಡವರ ಮೇಲೆ ನನ್ನ ಪ್ರತೀಕಾರ ನೀನೇ ತೀರಿಸು ಎಂದು. ಮಾತು ಕೊಟ್ಟ ಅಶ್ವತ್ಥಾಮ ಏನು ಮಾಡಬೇಕು ಎಂದು ತಿಳಿಯದೆ ಯುದ್ಧದ ನಿಯಮವನ್ನು ಪಾಲಿಸದೆ ಧರ್ಮಕ್ಕೆ ಎದುರಾಗಿ ಪಾಂಡವರು ನಿದ್ದೆ ಮಾಡುವ ಸಮಯದಲ್ಲಿ ಅಶ್ವತ್ಥಾಮ ಅವರ ಮೇಲೆ ದಾಳಿ ಮಾಡುತ್ತಾನೆ. ಆದರೆ ಇದನ್ನು ಅರಿತ ಪಾಂಡವರು ಅಲ್ಲಿ ಇರುವುದಿಲ್ಲ, ಬದಲಾಗಿ ಅವರ ಮಕ್ಕಳಿರುತ್ತಾರೆ. ಮಕ್ಕಳು ಸಹ ಎಂದು ನೋಡದೆ ಅವರನ್ನು ಕೊಂದ ಪಾಪ ಅಶ್ವತ್ಥಾಮನದು. ಅಷ್ಟೇ ಅಲ್ಲದೆ ಪಾಂಡವರ ಸೇನಾಧಿಪತಿ ದುಷ್ಟದುಮ್ಮನನ್ನು ಸಹ ಕೊಲ್ಲುತ್ತಾನೆ. ಈ ರೀತಿ ಪಾಂಡವರ ಸಂತಾನವನ್ನು ಅಂತ್ಯ ಮಾಡುತ್ತಾನೆ. ಆದರೆ ಒಂದು ಮಗು ಮಾತ್ರ ಹಾಗೇ ಇರುತ್ತದೆ. ಅದೇ ಅರ್ಜುನನ ಮಗನಾದ ಅಭಿಮನ್ಯುವಿನ ಮಗ. ಅವನು ಇನ್ನೂ ಹುಟ್ಟಿಲ್ಲ, ಉತ್ತರೆಯ ಹೊಟ್ಟೆಯಲ್ಲಿ ಇರುತ್ತಾನೆ. ಈ ರೀತಿ ಇರುವಾಗ ಅಶ್ವತ್ಥಾಮ ಈಗಿನ ಉತ್ತರ ಪ್ರದೇಶದ ಒಂದು ಪ್ರಾಂತ್ಯದಲ್ಲಿ ಅಡಗಿರುತ್ತಾನೆ. ಅಶ್ವತ್ಥಾಮನನ್ನು ಕೊಲ್ಲಲು ಕೃಷ್ಣನ ಜೊತೆ ಪಾಂಡವರು ಬರುತ್ತಾರೆ. ಈ ಮಾಹಿತಿ ತಿಳಿದ ಕೂಡಲೇ ತನ್ನ ಬಳಿ ಇರುವ ಬ್ರಹ್ಮಾಸ್ತ್ರವನ್ನು ಬಳಸುತ್ತಾನೆ. ಅದರ ಬೆನ್ನಲ್ಲೇ ಬ್ರಹ್ಮಾಸ್ತ್ರವನ್ನು ಅರ್ಜುನನು ಸಹ ಬಿಡುತ್ತಾನೆ. ಇದನ್ನು ಕಂಡ ಶ್ರೀಕೃಷ್ಣ ಇಬ್ಬರಿಗೂ ವಾಪಸ್ ಪಡೆಯಲು ಹೇಳುತ್ತಾನೆ. ಅರ್ಜುನ ಅದನ್ನು ವಾಪಸ್ ಪಡೆಯುತ್ತಾನೆ. ಆದರೆ ಅಶ್ವತ್ಥಾಮನಿಗೆ ಅದು ವಾಪಸ್ ಪಡೆಯಲು ಗೊತ್ತಿರುವುದಿಲ್ಲ. ಆಗ ಅದನ್ನು ಉತ್ತರ ಕಡೆಯ ಬಿಟ್ಟಾಗ ಉತ್ತರೆಯ ಮಗನನ್ನು ಸಾಯಿಸುತ್ತದೆ. ಇದೇ ಕಾರಣಕ್ಕೆ ಅಶ್ವತ್ಥಾಮನಿಗೆ ಚಿರಂಜೀವಿ ಶಾಪ ಕೊಟ್ಟ ಶ್ರೀಕೃಷ್ಣ. ಪ್ರಪಂಚವನ್ನೇ ನೋಡದ ಚಿಕ್ಕ ಮಗುವನ್ನು ಕೊಂದ ಎಂದು ಕೋಪಗೊಂಡ ಶ್ರೀಕೃಷ್ಣ ಅಶ್ವತ್ಥಾಮನ ಬಳಿ ಇರುವ ಮಣಿಯನ್ನು ಕಿತ್ತುಕೊಳ್ಳುತ್ತಾನೆ. ಅದರ ಜೊತೆ ಕಲಿಯುಗದ ಅಂತ್ಯವರೆಗೂ ನೀನು ಇದೇ ರೀತಿ ಗಾಯಗಳಿಂದ ಇರುವುದಾಗಿ ಶಾಪ ಹಾಕುತ್ತಾನೆ. ಸೊ ಅಶ್ವತ್ಥಾಮನ ಜೊತೆ ಇನ್ನೂ 6 ಜನ ಚಿರಂಜೀವಿಗಳು ಇದ್ದಾರೆ. ಅವರು ಯಾರ್ಯಾರು ಅಂದರೆ ವೇದವ್ಯಾಸ, ಹನುಮಂತ, ಪರಶುರಾಮ, ವಿಭೀಷಣ, ಕೃಪಾಚಾರ್ಯ, ಮಾರ್ಕಂಡೇಯ ಮತ್ತು ಅಶ್ವತ್ಥಾಮ. ಹಾಗಾದರೆ ಯಾಕೆ ಈ ಚಿರಂಜೀವಿಗಳು ಕಲಿಯುಗದ ಅಂತ್ಯಕ್ಕೆ ಕಾಯುತ್ತಿದ್ದಾರೆ ಅಂತ ನೋಡೋಣ. ಕಲಿಯುಗದಲ್ಲಿ ಕಂಪ್ಲೀಟಾಗಿ ಪಾಪ, ಹಿಂಸೆ, ಮೋಸ, ವಂಚನೆ ಬೆಳೆದು ಎಲ್ಲರೂ ಮಾನವ ಮೃಗಗಳಾಗುತ್ತಾರೆ. ಮಹಾವಿಷ್ಣು 10ನೆಯ ಅವತಾರವಾದ ಕಲ್ಕಿಯ ಅವತಾರ ಶಂಬಳ ನಗರದಲ್ಲಿ ಹುಟ್ಟುತ್ತಾನೆ.
ನೀವು ತೆಲುಗಿನ ಕಲ್ಕಿ ಮೂವಿಯಲ್ಲಿ ಈ ಕಾನ್ಸೆಪ್ಟ್ ನೀಟಾಗಿ ತಿಳಿಸಿದ್ದಾರೆ, ನೋಡಬಹುದು. ಯಾವಾಗ ಈ ಕಲ್ಕಿ ಹುಟ್ತಾನೆ ಅಂದರೆ ಭೂಮಿಯ ಮೇಲೆ ಎಲ್ಲ ನದಿಗಳು ಬತ್ತು ಹೋಗುತ್ತವೆ. ಅದರಲ್ಲೂ ಗಂಗಾ ನದಿ ಬತ್ತಿ ಹೋಗುತ್ತದೆ. ಆಗ ಕಲ್ಕಿ ಹುಟ್ಟುತ್ತಾನೆ ಎಂದು ಹೇಳುತ್ತಾರೆ. ಇವರಿಗೆ ಈ 7 ಜನ ಚಿರಂಜೀವಿಗಳು ಸಹಾಯ ಮಾಡುತ್ತಾರೆ. ಈ ಸಹಾಯ ಮಾಡುವುದಕ್ಕೆ ಈ ಚಿರಂಜೀವಿಗಳು ಕಲಿಯುಗದ ಅಂತ್ಯಕ್ಕೆ ಕಾಯುತ್ತಿದ್ದಾರೆ ಎನ್ನಲಾಗುತ್ತಿದೆ. ಇದಿಷ್ಟು ಅಶ್ವತ್ಥಾಮನ ಬಗ್ಗೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಈ ವಿಡಿಯೋಗೆ 1000 ಲೈಕ್ಸ್ ಟಾರ್ಗೆಟ್ ಕೊಡ್ತಿದ್ದೀನಿ.